ಗ್ರೇಟರ್ ಬೆಂಗಳೂರು ಆಡಳಿತ ವಿಧೇಯಕ ಕರಡಿಗೆ ನಾಗರಿಕರಿಂದ ಬರುವ ಸಲಹೆಗಳನ್ನು ಸೇರಿಸಿ ಅಂತಿಮಗೊಳಿಸಲಾಗುವುದು ಅಂತ ಕರ್ನಾಟಕ ವಿಧಾನಮಂಡಲ ಜಂಟಿ ಪರಿಶೀಲನಾ ಸಮಿತಿ ಅಧ್ಯಕ್ಷರಾದ ರಿಜ್ವಾನ್ ಅರ್ಷದ್ ರವರು ತಿಳಿಸಿದರು. ಇಮೇಲ್ ಮೂಲಕ ಸಲಹೆಗಳನ್ನು ನೀಡಿ. ಗ್ರೇಟರ್ ಬೆಂಗಳೂರು ಆಡಳಿತ ವಿಧೇಯಕ ಕುರಿತು ಸಾರ್ವಜನಿಕರು, ಸಂಘ ಸಂಸ್ಥೆಗಳು ತಮ್ಮ ಸಲಹೆ ಮತ್ತು ಅಭಿಪ್ರಾಯಗಳನ್ನು ಇಮೇಲ್ ಮೂಲಕ ತಿಳಿಸಬಹುದು ಅಂತ ತಿಳಿಸಿದರು. ಏ, ಕಳೆದ ಮೂರು ದಿನಗಳಿಂದ ಎಂಟು ವಲಯಗಳಲ್ಲಿ ಗ್ರೇಟರ್ ಬೆಂಗಳೂರು ಆಡಳಿತ ವಿಧೇಯಕ ಕುರಿತು ಸಾರ್ವಜನಿಕರಿಂದ ಪಡೆದ ಸಲಹೆ, ಅಭಿಪ್ರಾಯಗಳನ್ನು ಸಂಗ್ರಹಿಸಲಾಗಿದ್ದು, ಅರ್ಹ ಅಂಶಗಳನ್ನು ಪರಿಶೀಲಿಸಿ ವಿಧೇಯಕದಲ್ಲಿ ಅಳವಡಿಸಿಕೊಳ್ಳಲಾಗುವುದು ಅಂತ ತಿಳಿಸಿದರು. ಸಾರ್ವಜನಿಕರಿಂದ ಬಂದಂಥ ಪ್ರಮುಖ ಸಲಹೆಗಳನ್ನು ನೋಡೋದಾದರೆ, ಆಡಳಿತ ದೃಷ್ಟಿಯಿಂದ ಜಿಬಿಎ ಅಸ್ತಿತ್ವಕ್ಕೆ ತರುವುದು ಒಳಿತು. ಜಿಬಿಎ ಬರುವುದರಿಂದ ಬೆಂಗಳೂರಿನ ಅಸ್ತಿತ್ವ ಯಾವುದೇ ಧಕ್ಕೆ ಆಗುವುದಿಲ್ಲ. ಆಡಳಿತ ವರ್ಗ ಹೆಚ್ಚಿಸೋದ್ರಿಂದ ಸ್ಥಳೀಯ ಸಮಸ್ಯೆಗಳನ್ನು ತ್ವರಿತವಾಗಿ ಬಗೆಹರಿಸಿಕೊಳ್ಬೋದು. ಜಿಬಿಎ ಮಾಡ್ತಾ ಇರುವುದು ಅವೈಜ್ಞಾನಿಕವಾಗಿದ್ದು, ಅದನ್ನು ಕೂಡಲೇ ನಿಲ್ಲಿಸಿ ತ್ವರಿತವಾಗಿ ಚುನಾವಣೆ ಮಾಡಿ. ನಗರ ಪಾಲಿಕೆಗಳನ್ನು ಮಾಡುವ ಬದಲು ವಲಯಗಳನ್ನು ಹೆಚ್ಚಳ ಮಾಡಿ. ಬೆಂಗಳೂರಿನ ಯಾವುದೇ ಕಾರಣಕ್ಕೂ ವಿಭಾಗ ಮಾಡಬಾರದು. ಜಿಬಿಎ ಅಡಿ ವಿಪತ್ತು ನಿರ್ವಹಣೆಯಲ್ಲಿ ಕೆಲವು ಅಂಶಗಳನ್ನು ಸೇರ್ಪಡೆ ಮಾಡಲು ಮನವಿ ಮಾಡಿದರು. ಇನ್ನು ಜಿಬಿಎ ಬರ್ತಾ ಇರುವುದು ಉತ್ತಮ ಸಂಗತಿಯಾಗಿದ್ದು, ಅದನ್ನು ಸರಿಯಾಗಿ ಜಾರಿಗೆ ತರುವಂತೆ ಮನವಿ ಮಾಡಿದರು. ಈ ವೇಳೆ ನಗರಾಭಿವೃದ್ಧಿ ಇಲಾಖೆಯ ಅಪರ ಮುಖ್ಯ ಕಾರ್ಯದರ್ಶಿ ಹಾಗೂ ಆಡಳಿತಗಾರರಾದ ಎಸ್ ಆರ್ ಉಮಾಶಂಕರ್, ವಲಯ ಆಯುಕ್ತರಾದ ಸತೀಶ್ ಕರಿಗೌಡ, ಜಂಟಿ ಆಯುಕ್ತರು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.